ರೀ, ಎಲ್ಲಿ ಹೋಗೋದೀಗ? ನಮಸ್ಕಾರ ಫ್ರೆಂಡ್ಸ್.
ನಿನ್ನೆ ನನಗೆ ಒಬ್ರು ಕಮೆಂಟ್ ಮಾಡಿದ್ರು, ನಮ್ಮ ಹಸ್ಬೆಂಡ್ದು ಬರ್ತಡೇ ಇದೆ ವಿಶ್ ಮಾಡಿ ಅಂತೇಳಿ. ಅವ್ರ ಹೆಸರು ಬಂದು ಕೃಷ್ಣ ರಾಜಪೇಟೆ ಅಂತ ಇತ್ತು. ಅವ್ರ ಹೆಸರು ಬಹುಶಃ ಕೃಷ್ಣ ಅಂತ ಇರ್ಬೋದು. ಕೃಷ್ಣ ಅವರೇ, wish you many more happy returns of the day. ನಾನು ಅಡ್ವಾನ್ಸ್ ಆಗಿ ವಿಡಿಯೋ ಮಾಡಿ ಇಟ್ಟಿರೋದ್ರಿಂದ ರಾತ್ರಿ ಮಾಡಿಲ್ಲ ಅಂದರೆ ಬೆಳಿಗ್ಗೆ ಮಾರ್ನಿಂಗ್ 5 ಗಂಟೆಯಲ್ಲಿ ಎದ್ದು ಮಾಡಿರ್ತೀನಿ. ಹೀಗಾಗಿ ಕಮೆಂಟು ನಾನು ನೋಡಿರಲ್ಲ, ನೋಡಿದ್ದೆ, ಅದಕ್ಕೆ ರಿಪ್ಲೈ ಮಾಡಿ ನಾನೀಗ ನಿಮಗೆ ಹಾಯ್ ಹೇಳ್ತಾ ಇದ್ದೀನಿ. ಲೇಟ್ ಆಗಿದ್ದಕ್ಕೆ ಪಾಪ ನಿನ್ನೆನೇ ಇತ್ತು, ಸೊ ಏನು ಮಾಡೋಕ್ಕಾಗಲ್ಲ, ನಾನು ವಿಡಿಯೋ ಮಾಡಿಟ್ಟಿದ್ದೆ. Thank you.
ಈ ಕಥೆಯಲ್ಲಿ ಅತ್ತೇನು ಸತ್ತೋಗಿರ್ತಾರೆ ಊರಿಲಿ. ಯಾಕಂದ್ರೆ ಕಾಪಾಡಕ್ಕಾಗಿದ್ದ ಜನರಿಗೆ ಅಷ್ಟೆಲ್ಲ ಬೆಂಕಿ ಹತ್ತಿದಾಗ ಗಿರಿಜನ ಮಗಳನ್ನ ಕಾಪಾಡಿರ್ತಾರೆ. ಅತ್ತೆಗೆ ಕಾಪಾಡೋಷ್ಟರಲ್ಲಿ ಅತ್ತೆ ರೂಮಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾರಲ್ಲ, ಅವ್ರಿಗೆಲ್ಲ ಬೆಂಕಿ ತಗ್ಲದ ಮೇಲೆ ಗೊತ್ತಾಗುತ್ತೆ ಈ ಗಿರ್ಜಾಗೂ ಅಷ್ಟು ಬೆಂಕಿಲಿ ಮಗಳನ್ನ ಉಳಿಸ್ಕೋಬೇಕು ಅನ್ನೋದು ಇದಿರುತ್ತೆ. ತಾಯಿನ ಆಮೇಲೆ ಮಗಳನ್ನ ಕೊಟ್ಟು ತಾಯಿನ ಕರ್ಕೊಂಬರ್ಬೇಕು ಅನ್ನೋಷ್ಟರಲ್ಲಿ ಬೆಂಕಿ ಜೋರಾಗಿ ಹತ್ತಿ ತಾಯಿ ಅಂದರೆ ನಮ್ಮ ಅತ್ತೆ ಅದರಲ್ಲಿ ತೀರಿ ಹೋಗಿರ್ತಾರೆ. ಹಾಗಾಗಿ ನಾನು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಈಗ ಇವರು ಮನೆ ಇಲ್ಲದೆ ಬೀದಿಗೆ ಬಂದು ನಿಂತಿದ್ದಾರೆ ಅನ್ನೋ ಥರ ತೋರಿಸ್ತಾ ಇದ್ದೀನಿ, ನೋಡ್ತಾ ಹೋಗಿ.
ಏನು ಮಾಡೋದು ನೀಲ, ಇದ್ದದ ಮನೇನೂ ಸುಟ್ಟೋಯ್ತು. ಈ ಹೊಲದಾಗ ಹೋಗಿ ಗುಡಿಸ್ಲ ಹಾಕೊಂಡು ಇರ್ಬೇಕಂತಂದ್ರೆ ಒಂದು 2 ದಿನಾರ ಟೈಮ್ ಬೇಕು. ಇದ್ದ ಜ್ವಾಡ್ನಿ ಪಾಡ್ನಿ ಅರಿ ಬಿಗಿರಿ ಇವೆಲ್ಲ ಸುಟ್ಟಿದಾವೆ. ಈ ರೀತಿ ಮನೆ ಹೆಂಗೆ ದೋಷ ಮಾಡ್ತು ಗಿರ್ಜಾ? ಏನಾಯಿತು, ಏನಿದು? ಅಲ್ಲ, ಈ ಯಾವ ರೀತಿ ಬೆಂಕಿ ಹತ್ತಿ?
ನನಗೇನು ಗೊತ್ತಿಲ್ಲಣ್ಣ, ನೀವು ಬರ್ತೀರಾ ಬರ್ತೀರಾ ಅಂತ ಕಾದು ಕಾದು ನೋಡಿದೆ. ಈಕಿನೂ ಪ್ರೀತಿನೂ ಅಲ್ಲೇ ಮಕ್ಕೊಂಡಿದ್ಲು, ಅವನು ಅಲ್ಲೇ ಮಕ್ಕೊಂಡಿದ್ಲು. ನನಗೂ ಅಲ್ಲೇ ಚಾಪಿ ಮೇಲೆ ಜೋರು ನಿದ್ದೆ ಹತ್ಬಿಟ್ಟೈತಿ. ಮಾತಾಡ್ತಾ ಮಾತಾಡ್ತಾ ಅಲ್ಲೇ ಮಕ್ಕೊಂಡ್ಬಿಟ್ವಿ. ಈಕಿನೂ ನನ್ನ ಹತ್ರನ ಕರ್ಕೊಂಬಂದು ಮಲಗಿಸ್ಕೊಂಡಿದ್ನಿ. ಹಿಂಗ ಮಲ್ಕೊಂಡೇವಿ. ಆಮೇಲೆ ಸುಟ್ಟು ವಾಸನೆ ಬರಕತ್ತಿ. ನಂಗೆ ಜೋರು ನಿದ್ದೆ ಹತ್ತಿರೋದ್ರಿಂದ ಅದೇನು ಅಷ್ಟು ಗೊತ್ತಾಗ್ಲಿಲ್ಲ. ಆಮೇಲೆ ದಗ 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 ಅಂತ ಜಳ ಬಡಿಯಾನ ನೋಡ್ತೀನಿ, ಒಳಗೆ ಹೊರಗೆಲ್ಲ ಬೆಂಕಿ ಹತ್ಬಿಟ್ಟೈತಿ. ಹೊರಗೆ ಹೋಗಕ್ಕೆ ಆಸ್ಪತ್ರೆ ಇರಲಿಲ್ಲ. ಅವ್ರೇನೋ ತಿಮ್ಮನ ಬಂದು ನಮ್ಮನ್ನ ಕರ್ಕೊಂಡು ಬಂದಿದ್ದಕ್ಕೆ ನಾವು ಹೊರ ಉಳಿದು, ಈ ನನ್ನ ಮಗಳರ ಉಳಿದು. ನನ್ನ ಮಗಳು ಈಗ ಆಡಿ ಬೆಳೆಯತ್ತಾಳ. ಏನು ಮಾಡೋದು, ದೇವರು ಎಲ್ಲ ನನ್ನ ತಾಯಿನ ಕಿತ್ಕೊಂಡ್ಬಿಟ್ಟ. ನನ್ನ ತಾಯಿ ಹುಷಾರಿರ್ಲಿಲ್ಲ, ಅವಳು ಹೆಂಗಾದ್ರೂ ಮಾಡಿ ಉಳಿಸ್ಕೋಬೇಕಂತ ಅನ್ಕೊಂಡಿದ್ವಿ, ಆದ್ರೂ ಉಳಿಸ್ಕೊಳಕ್ಕಾಗ್ಲಿಲ್ಲ ಅಣ್ಣ.
ಅವನ ಮುಖ ನೋಡ್ದಂಗೆ ಆಯ್ತಲ್ಲವ, ಸುಟ್ಟು ಕರ್ಕಲಾಗಿತ್ತು. ಅಲ್ಲೇ ದವಾಖಾನೆಗ ಪೋಸ್ಟ್ಮಾರ್ಟಮ್ ಮಾಡಿ ಕೊಡಲೇ ಇಲ್ಲ. ಅದನ್ನು ತೊಗೊಂಡು ಬರಬಾರ್ದು ಒಂದು ಸ್ಮಶಾನಕ್ಕೆ ಹೋಗಿ ಅಲ್ಲೇ ಇದನ್ನು ಮಾಡಿತ್ತ ಬಂದ್ವಿ. ಈಗ ಮನೆಗೆ ಹೆಂಗೆ ಹೋಗೋದು, ಎಲ್ಲಿರೋದು?
ನೀಲ ನೀಲ, ಬೇಜಾರು ಮಾಡ್ಕೊಬೇಡವ. ಸುದ್ದಿ ಗೊತ್ತಾಗಿ ಮನೆ ಅಂತೇಳಿ ಓಡೋದ್ನಿ. ಅಲ್ಲಿ ಓಡೋಗೋಣ ನೀವು ಯಾರು ಇರ್ಲಿಲ್ಲವ. ಪಾಪ ನಿಮ್ಮ ಅತ್ತಿನೂ ತೀರ್ ಹೋದ್ರಂತಲ್ಲ. ಹ್ಞೂ ಪಲ್ಲವಿ, ಈಗ ಏನು ಮಾಡೋದು? ಇರಕ್ಕೂ ಮನೇನೂ ಇಲ್ಲ, ನಮ್ಮ ಅತ್ತೆನೂ ನಮ್ಮನ್ನು ಬಿಟ್ಟು ಹೋದ್ರು. ಎಲ್ಲ ಮುಗಿಸ್ ಬರೋ ಅಷ್ಟ್ರಲ್ಲಿ ರಗಡಾಗೋಯ್ತು ಪಲ್ಲವಿ. ನಾವು ಊರಿಗೆ ಹೋಗಿದ್ದು ಬರೋ ಅಷ್ಟ್ರಲ್ಲಿ ಹಿಂಗೆ ಆಗ್ಬಿಟ್ಟೈತು. ಪಾಪ ನಮ್ಮ ಗಿರಿಜಾಗೂ ಮಕ್ಕ ಎಲ್ಲ ಸುಟ್ಟೋಗೈತಿ. ಏನು ಮಾಡೋದು ಹೇಳು? ನಮ್ಮ ಹಣೆ ಬರ ದೇವ್ರು ಯಾವ ರೀತಿ ಬರ್ದಿರ್ತಾನೋ. ಒಳ್ಳೆಯವ್ರಿಗೆ ಭಾಳ ಕಷ್ಟ ಕೊಡ್ತಾನೋ ನೀ ಪಲ್ಲವಿ, ಒಳ್ಳೆಯವ್ರಿಗೆ ಭಾಳ ಕಷ್ಟ ಕೊಡ್ತಾನು. ನೋಡು, ಮಕ್ಕಳ ಕರ್ಕೊಂಡು ಬೀದಿಗೆ ಹಾಕೊಂಡಿರ್ತೀರಿ. ಬಾ, ನಮ್ಮ ಮನೆಗೆ ಬರ್ರಿ, ನಮ್ಮ ಮನೆಗೆ ಬರ್ರಿ ಹೋಗೋಣ. ಬೇಡ ಪಲ್ಲವಿ, ನಿಮ್ಮ ಮನೆಗೆ ಬೇಡ. ನಿಮ್ಮ ಮನೇಲಿ ಪಾಪ ನಿಮ್ಮ ಅತ್ತೆನೂ ಇಷ್ಟು ಕಾಡಿ ನಿಗ್ಗರ್ಸಿ ನೀರು ಕುಡಿತಾಳ, ಬೇಡವಾ? ಇಲ್ಲ, ನಾನೀಗ ನಮ್ಮ ಅತ್ತೆ ಜೋಡಿ ಇಲ್ಲ ಅನಿಲ, ನಾನು ಬೇರೆ ಆಗಿದ್ದೀನಿ. ನನ್ನ ಮಗಳನ್ನ ಕರ್ಕೊಂಡು ಭಾಳ ಕಾಡೋಕತ್ತಕ್ಕೆ ನನ್ನ ಪಾಲಿನ ಆಸ್ತಿ ಏನು ನೀ ಹೇಳ್ದಲ್ಲ ಅವಾಗ ತಗೊಂಡು ನನ್ನ ಮನೆ ಒಂದು ಕೊಟ್ಟಾರ, ಒಂದು ಗದ್ದೆ ಹೊಲ ಐತಿ, ಅದನ್ನ ನಡೆಸ್ಕೊಂತ ಹೊಂಟೇನಿ. ಹೌದಾ?
ಆದರೂ ಬೇಡವ ಪಲ್ಲವಿ, ಬೇಡ. ನಿನ್ನ ನಿಮ್ಮ ಅತ್ತಿ ಬಂದು ಬಾಗಿಲಿಗೆ ನಿಂತು ಬೈದ್ರೆ ಏನು ಮಾಡ್ತಿ? ಆಕಿ ಬಂದು ಬಾಗಿಲಿಗೆ ನಿಂತು ಬೈದಾಗ ಮಾತಾಡೋಣ ಬಾ. ಈಗ ನೀ ಬರ್ದ್ರೆ ನನ್ನ ಮೇಲಾನಿ. ಗಿರಿಜವ ನಡಿ, ಹುಡುಗಿನ ಕರ್ಕೊಂಡು ನೋಡಿ, ಸಣ್ಣ ಕೂಸೈತಿ, ರೋಡ್ನ್ಯಾಗ ಕುಂದ್ರ ಚಲೋ ಅಲ್ಲ. ನಡಿ. ಏ ಅಪ್ಪ ಗುಂಡೆ ಬರಪ್ಪ, ಎತ್ಕೋತೀನಿ ಬಾನ. ಬೇಡ, ನಾ ಬರ್ತೀನಿ ಬೇಡ. ಹ್ಞೂ ಬರ್ರಿ ಹಂಗಾರ. ಏನ ಓಪನ ನಡಿಪ.
ಬೇಡವಾ ತಂಗಿ, ನಿನಗೆ ಯಾಕೆ ನಿಗ್ರ? ಬೇಡ.
ಏನ ನೀ ನಿಗ್ರ ಕೊಡಕ್ಕೆ ನಮ್ಮ ಮನ್ಯಾಗ ಸತತವಾಗಿರ್ತೇನ? ಇಲ್ಲ, ಒಂದ್ ಎರಡು ದಿನ ನಿಮ್ಮ ಹೊಲ್ದಾಗ ನೀವು ಗುಡಿಸ್ಲಾಕೋತನಂತಂದ್ರಲ್ಲ ಕೇಳಿಸ್ತ. ಅಲ್ಲಿ ತನಾದ್ರು ಇಲ್ಲಿ ಬಂದು ಬೀದಿಯಾಗ ಯಾರ ಮನೆ ಬಾಗಲ ಕುಂದಿರ್ತಾರೆ ನೋಡು. ಇಲ್ಲೆಲ್ಲ ಕುಂತಾರಿ ಒಬ್ರಾರ ನಿಮ್ಮನ್ನು ಯಾರ ಸನಿಕ್ ನೋಡತ್ತಾರನ? ಯಾರೂ ಇಲ್ಲ. ಅವ್ರವ್ರ ಪಾಡಿಗೆ ಅವ್ರವ್ರ ಬಾಗಲಾಗ ಅದಾರ, ಯಾರು ನಿಮ್ಮನ್ನು ಕರಿಯತ್ತಿಲ್ಲ. ನೀಲವ ಎಲ್ಲರಿಗೂ ಎಷ್ಟು ಸಹಾಯ ಮಾಡ, ಯಾರು ಯಾರಿಗೂ ಆಗೋದಿಲ್ಲ. ಏನ ನನಗೆ ಪಾಪ ಜೀವದ ಗೆಳತಕಿ. ಅದಕ್ಕೆ ಬಾ ನೀಲವ, ನೀ ಬರ್ದ್ರೆ ನನ್ನ ಮೇಲೆ ಆನ್ ನೋಡುವ. ಆನಿ ಪನಿ ಹಾಕ್ಬೇಡವ ನಡಿ, ನನಗೂ ಆಸರೆ ಬೇಕಾಗೈತಿ, ನೀ ಕರೆಯೋದು ಅಷ್ಟೇ ಸಾಕಾಗಿತ್ತು. ಬರ್ತಾನೆ ನಡಿ. ಹ್ಞೂ ಬರ್ರಿ. ಕಾಲ ಎಲ್ಲಿಗೆ ತಂದು ನಿಲ್ಲಿಸ್ಬಿಡ್ತು. ಬಾಲ್ ನಂದ ಇದು? ಹ್ಞೂ ನಂದು ಅಕ್ಕ ಅದು. ನೀಲ ಬರವ ಬಾ, ಓಪನ ನಡೀರಿ. ಬಾವ ಗಿರ್ಜವ, ಹುಡುಗನ ಕರ್ಕೊಂಡ್ ಬಾ. ಏನ ಹುಡುಗಿ ಕರ್ಕೊಂಡ್ ಬಾ. ಐ ನಂಗೂ ಬಾಲು. ಇವ ನಾ ಹುಡುಗರು ನಿನ್ನ ಮಕ್ಕಳು ಪಲ್ಲವಿ? ಹ್ಞೂ ಇವ ನೀಲವ, ಇವ ನೋಡ್ಯವ ಮಕ್ಕಳ. ಒಂದು ಹುಡುಗಿ ನಾನು ಹೊತ್ತತಿ ಕೆಂಪಗ, ಒಂದು ಹುಡುಗಿ ಅವ್ರ ಅಪ್ಪನ ಹೊತ್ತತಿ. ಅದಕ್ಕೆ ನಮ್ಮ ಅತ್ತಿ ಇದು ನೋಡ್ರಿ ಎಷ್ಟು ಚಂದ ಐತಿ, ಇದು ನಿನ್ನಂಗೈತಿ, ಇದನ್ನ ಯಾವ ಬಸರಾಗೆ ಏನೋ ಅಂತ ಹಿಂಗೆ ಬರೀ ಜಗಳ, ಇದೇ ಬರೀ ಜಗಳ. ನನ್ನ ಗಂಡ ಹಂಗದಾನಂತ ನೋಡಲೇ ಇಲ್ಲ ಅವ್ರು. ಆದ್ರೆ ಹಿಂಗೆ ಮಾಡಿ ಮಾಡಿ ನನಗೂ ತಲೆ ಕೆಟ್ಟು ನೀ ಹೇಳ್ದಲ್ಲ, ಅದಕ್ಕೆ ಏನಾರ ಆಗೋತಂತೆ. ಇದು ನನ್ನ ಮನೆ ನನ್ನ ಪಾಲಿಗೆ ಬಂತವ, ಒಂದು ಗದ್ದೆ ಬಂದೈತಿ ಸಾಕು. ದುಡ್ಕೊಂಡು ಅದ್ರಾಗ ಹೊಲದಾಗ ದುಡ್ದು ಮಾಡಿ ಮನ್ಯಾಗ ಇದ್ದಾಟ್ ಜಂಪರ್ ಪಂಪರ್ ಹೊಲದು ಏನಾರ ಮಾಡ್ಕೊಂಡು ರೊಕ್ಕ ಮಾಡ್ಕೊತ ನೋಡುವ. ಹ್ಞೂ ಚಲೋ ಆಗೈತೆ ಬಿಡು. ಹುಡುಗರು ಚಲೋ ಅದಾವ ತಗೋ, ಎರಡು ವಾರಿಗೆದಾವು. ಹ್ಞೂನವ, ಆಕಿಕ್ಕಿಂತ ಆಕಿ 2 ವರ್ಷಕ್ಕೆ ಸಣ್ಣಾಕಿ ಅಷ್ಟೆ. ಹ್ಞೂ
ಯಾರ್ ನೀ? ನಾನು, ನನ್ನ ಹೆಸರು ಆರ್ಯ ಅಂತ. ಆರ್ಯನ್. ನಾನು ಗುಂಡ್ಯ ಅಂತ ಕರೀತಾರೆ ಎಲ್ಲಾರು ನನ್ನ. ನಾನು ಆರ್ಯನ್. ನಮ್ಮ ಅಕ್ಕ ಅನುಶ್ರೀ, ಅಕ್ಕಿನ ಪಿಂಕಿ ಅಂತ ಕರೀತಾರ. ಹೌದಾ? ಎಲ್ಲಿ ನಿಮ್ಮಕ್ಕ? ಅಕ್ಕ ಹಾಸ್ಟೆಲ್ದಾಗ ಐತದು. ನಮ್ಮ ಮಮ್ಮಿ ಹಾಸ್ಟೆಲ್ದಾಗ ಇಟ್ಟಾಳ. ಅಲ್ಲೈತ್ ನೋಡು ನಮ್ಮ ಪ್ರೀತಿ ಪುಟ್ಟ ಅಕ್ಕಿ, ನಮ್ಮ ಪ್ರೀತಿ ಅಕ್ಕಿ. ಐ ಪಾಪ ಪಾಪ, ನಾ ಎತ್ತೋತೀನಿ ಪಾಪ. ಪಾಪ ಕೊಡ್ರಿ, ಪಾಪ ಕೊಡ್ರಿ ಕಾಕ. ಬೇಡವಾ ಪಾಪು, ಬೇಡ, ಅಕ್ಕಿಗೆ ಸುಸ್ತಾಗೈತಿ, ಮಕ್ಕೊಂಡಾಳ, ಬೇಡವಾ. ಒಂದ್ ಈಟ ಎತ್ತತ್ತೇನಿ ಪಾಪ ಕೊಡಕ್ಕ, ಆಮೇಲೆ ಬರ್ತಾಳ, ನೀನಂತೆಲ್ಲೇ ಬರ್ತಾಳ. ಹ್ಮ್
ಜಾನ್ವಿ ಹೋಗು, ಅಲ್ಲಾಡೋಗು. ಬರವಿ ಕರ್ಕೋಕಿನ. ಹೆಸರು ಚಂದ ಇಟ್ಟೇವ. ಹ್ಞೂ ನಡಿ, ಒಂದೀಟ ಭಾಳ ತಲೆನೂ ಸಾತದ, ಒಂದಿಟ್ಟು ಗುಳಿಗೆ ಇದ್ರ ಕೊಡು ನಡಿ. ಬಾರವ ನೀಲ, ಒಳಗೆ ನಡಿ.
ಹಾಂ ಹಲೋ ಹೇಳು. ಹಾಂ ಹಾಂ ಆಯ್ತಾಯ್ತು, ನಾನು ಒಪ್ಸಿರೋ ಮುಗೀತು, ಆ ಕೆಲಸ ಇವತ್ತು ಫಿನಿಶ್.
ಮಾಡ್ತೀಯ ಮಾಡ್ತೀಯ, ನಿನ್ನ ಮುಸುಡಿಗೆ ಒಂದು ಕೆಲಸ ಕೊಟ್ಟಿರೋದು ನೆಟ್ಗೆ ಮಾಡಕ್ಕೆ ಬರೋದಿಲ್ಲ, ಇಲ್ಲಿದ್ದು ಡಿಮ್ಯಾಂಡ್ ಬೇರೆ ಮಾಡ್ತೀಯ. ಹ್ಞೂ
ಲೋ ಮಚ್ಚ, ಆಮೇಲೆ ಮಾಡ್ತೀನ, ಸ್ವಲ್ಪ ಫೋನ್ ಇಡು. ಏನಾಯಿತು? ಹಾಂ, ಏನು ಬಾಯ್ ಮಾಡ್ತಾ ಇರೋದು? ಏನಂತ ಗೊತ್ತು, ನಾನು ಯಾರಂತ ಗೊತ್ತಲ್ಲ? Body builder.
ನಿನ್ನ ಬಾಡಿ ಬಿಲ್ಡರಿಗೆ ಕಸರತ್ತು ಮಾಡೋ ಕೆಲಸ ಅಂತೂ ನಾನು ಕೊಟ್ಟಿರಲಿಲ್ಲ, ಸಿಂಪಲಾಗಿ ಒಂದು ಬೆಂಕಿ ಹಚ್ಚೋದು ಕೊಟ್ಟಿದ್ದೆ. ಹಾಂ, ಆ ಮನೇಲಿ ಯಾರು ಅದಾರ ಇಲ್ಲ ನೋಡಿ ತಿಳ್ಕೊಬೇಕಲ್ಲ. ಆ ಮನೇಲಿ ಅಷ್ಟು ಮನೇನ ಸುಟ್ಟರು ಒಂದು ಮುದುಕಿ ಸತ್ತಾಳೆ. ನಾನೇನು ಹೇಳಿದ್ ನಿನಗೆ, ಅಷ್ಟರು ಸಾಯ್ಬೇಕು ಭಸ್ಮ ಆಗಬೇಕು ಅಂತ. ಆ ಮನೇಲಿ ಅವ್ರು ಇಲ್ಲೇ ಇಲ್ಲ, ಅವತ್ತು ಅವ್ರು ಊರಿಗೆ ಹೋಗ್ಬಿಟ್ಟಿದ್ದಾರೆ, ಯಾರು ಮನೇಲಿಲ್ಲ. ಹ್ಞೂ ಎಲ್ಲರೂ ಉಳ್ಕೊಂಡ್ರು. ನಾನು ಹಿಂದೆಯಿಂದ ನೋಡಿದ್ದೀನಿ, ಎಲ್ಲರೂ ಚೀರಾಡೋದು ಅರಚಾಡೋದು ನೋಡಿ ನಾನು ಹೋಗಿ ಸೈಡಿಗೆ ನಿಂತ್ಕೊಂಡು ಮೂಲೆಯಲ್ಲಿ ನೋಡ್ತಾ ಇದ್ದೆ. ಆದರೆ ಅಲ್ಲೆಲ್ಲರೂ ಇದ್ರು. ಓಡಿ ಈಕೆ ಬಂದ್ಬಿಟ್ರಲ್ಲ ಇವರು. ಹಾಂ ನೋಡ್ತೀನಿ, ಇವರು ಮನೆ ಒಳಗೆ ಇಲ್ಲ. ನನಗೆ ಗಾಬರಿ ಆಗೋಯ್ತು. ನೀನೆಲ್ಲರೂ ನೋಡ್ಬಿಟ್ಟು ಹಚ್ಬೇಕು ತಾನೆ?
ನನಗೇನು ಗೊತ್ತು, ನೀನು ಕೊಟ್ಟಿರೋ ಕೆಲಸ ಏನು, ಆ ಮನೆಗೆ ಬೆಂಕಿ ಹಚ್ಚು ಅಂತ ಅಷ್ಟೇ. ನಾನು ಹಚ್ಚಿದೆ. ಅಲ್ಲಿ ಅದಾರೋ ಇಲ್ಲೋ ಅನ್ನೋದನ್ನು ನೋಡಬೇಕಾಗಿರೋ ನೀನು ನನಗೆ ಬಂದು ಇಲ್ಲಿ ಸೌಂಡ್ ಮಾಡಿದ್ರೆ ಏನಿದು?
ಅದೆಲ್ಲ ನನಗೆ ಗೊತ್ತಿಲ್ಲ. ಅವರಷ್ಟು ಸಾಯ್ಬೇಕು, ಹೆಂಗೆ ಸಾಯಿಸ್ತೀಯಾ ಬಿಡ್ತೀಯಾ ಅನ್ನೋದು ನಿನಗೆ ಬಿಟ್ಟಿದ್ದು.
ಇದೆಲ್ಲ ಅಂದರೆ ದೊಡ್ಡ ಪೇಮೆಂಟು, ಲಕ್ಷ ಲಕ್ಷ ಖರ್ಚಾಗುತ್ತೆ.
ಎಷ್ಟೇ ಲಕ್ಷ ಆಗಲಿ, ಅವ್ರ ಮನೇಲಿ ಒಂದು ಪಿಳ್ಳೆ ಕೂಡ ಉಳಿಬಾರ್ದು. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕ್ಲಾಸ್.
ಏನೇ ಹೇಳ್ತಾ ಇದೀಯಾ ಮನೆ ಹಾಳಿ?
ಓ, ಏನು ನೀವಿಲ್ಲಿ?
ನಿನ್ನನ್ನೇ ನೋಡೋಣ ಅಂತ ಬಂದಿದ್ದೆ ನಾನು, ಆದರೆ ನಿನ್ನ ಮನೆಗೆ ಹೋಗಿದ್ದೆ, ಸಿಕ್ಕಿರ್ಲಿಲ್ಲ. ನೀನಿಲ್ಲೆಲ್ಲ ಬೀದಿ ಬೀದಿ ಸುತ್ತಾ ಇರ್ತೀಯ, ಬೀದಿ ನಾಯಿ ಅಂತ ನೋಡೋಕ್ಕಂತ ಬಂದೆ.
ಇಷ್ಟು ಬೇಗ ಇರಕ್ಕೆ ಮನೆಯದೆಲ್ಲ ಅಡ್ಜಸ್ಟ್ ಆಯ್ತಾ?
ಯಾಕೆ ನಿನ್ನಂಥವಳಿಗೆ ಸಿಗ್ಬೇಕಾದ್ರೆ ನನ್ನಂಥವಳು ಒಳ್ಳೆ ನಿಯತ್ತಿರೋಳಿಗೆ ಮನೆ ಸಿಗಬಾರ್ದಾ?
ಅದಿರಲಿ, ಇಲ್ಲಿಗೆ ಯಾಕೆ ಬಂದಿದೆಯೇ?
ನಿನ್ನಂಥ ನಾಯಿ ನೋಡಕ್ ಬಂದಿದ್ದೀನಿ.
ಏನು ಹೇಳ್ತಾ ಇದೀಯ ನೀನು? ಹಾಂ, ನನ್ನೇ ನಾಯಿಗೆ ಅಂತೀಯ?
ನಮ್ಮ ಮನೆಗೆ ಯಾಕೆ ಬೆಂಕಿ ಹಚ್ಚಿದೆ? ಹಾಂ, ನೀನು ಬೆಂಕಿ ಹಚ್ಚಿದ್ರಿಂದ ನಮ್ಮ ಮನೆ ಸುಟ್ರೆ ಸುಡ್ಲಿ, ನಮ್ಮ ಅತ್ತೆನ ಜೀವಂತವಾಗಿ ಸಮಾಧಿ ಮಾಡಿಬಿಟ್ಟೆಲ್ಲ. ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ ನಿನ್ನ ನೀವು ಸುಮ್ಮನೆ ಬಿಡಲ್ಲ ಕಣೆ.
ಏನು ನಾನು ಹಚ್ಚಿದ್ದೀನಿ ಅನ್ನೋಕೇನಾರ ಪ್ರೂಫ್ ಇದೆಯಾ? ನಾನು ನಿನ್ನೆ ಊರಲ್ಲೇ ಇರಲಿಲ್ಲ. ನಾನು ಇವನು ಜೊತೆಲಿ ಕರ್ಕೊಂಡು ನಾವು ಇದಕ್ಕೆ ಹೋಗಿದ್ವಿ ಗೋವಾಕ, ಈಗ ಬಂದಿದ್ದೀವಿ.
ಗವ್ವಕ್ಕ? ಯಾಕೆ ಗವ್ವಕ್ಕ? ಯಾಕೆ ಗವ್ವಕ್ಕನೂ ಇಲ್ಲ ಪವಕ್ಕನೂ ಇಲ್ಲ, ಏನು ಮುಚ್ಕೊಂಡು ನಡಿ ಸ್ಟೇಷನ್ಗೆ.
ಸ್ಟೇಷನ್ಗ ನಾನೇಕೆ ಬರಲಿ ಸ್ಟೇಷನ್ಗೆ? ನಾನು ಮಾಡಲಿ ಇರೋ ತಪ್ಪಿಗೆ ನಾನೇಕೆ ಬರಲಿ? ನಡಿಯಲೇ.
ಎಲ್ಲಿ ನಮ್ಮ ನಾದ್ನಿ ಗಂಡ ಶಶಾಂಕ್ ಎಲ್ಲಿ?
ಯಾವ ಶಶಾಂಕು ಗೊತ್ತಿಲ್ಲ, ಪಶಾಂಕು ಗೊತ್ತಿಲ್ಲ. ಎಷ್ಟಿದೆಯೋ ನಿಂದ ಅಷ್ಟು ನೋಡ್ಕೊ. ನಾನು ಇಲ್ಲಿ ಯಾರ ವಿಷಯಕ್ಕೂ ತಲೆ ಹಾಕತ್ತಿಲ್ಲ. ನೀವು ನನಗೆ ಯಾರು ಅಂತಾನೂ ಗೊತ್ತಿಲ್ಲ. ಅವತ್ತು ನಮ್ಮ ಮನೆಗೆ ಬಂದು ಗಲಾಟೆ ಮಾಡಿದ್ರಿ, ಸರಿ ಆಯಿತು ಸುಮ್ಮನಿದ್ದೀನಿ. ಈಗ ಇಲ್ಲಿ ನಿಂತು ನಾನು ಮಾತಾಡ್ತಾ ಇದ್ರೆ ಬೀದಿಲಿ ಬಂದು ಗಲಾಟೆ ಮಾಡ್ತಾ ಇದೆಯಾ? ನನಗೆ ನಿನಗೆ ಏನೇ ಪರಿಚಯ? ನಾನು ಯಾಕೆ ನಿಮ್ಮ ಮನೆಗೆ ಬೆಂಕಿ ಹಚ್ಚಲಿ?
<laughs> ನೀನು ಯಾರು ಅಂತ ಗೊತ್ತಾಗಿದೆ ಅಮ್ಮ ನನಗೆ. ನೀನು ಯಾರ ಜೊತೆ ನಿನ್ನ ಎಲ್ಲ ಹಂಚ್ಕೊಂಡಿದ್ದಲ್ಲ, ಅವರೇ ಬಂದು ನನಗೆ ಹೇಳಿದ್ದಾರೆ ನೀನು ನಿಂಗಿ ಅವರ ಆ ತಂಗಿ ಸಂಗಿ ಅಂತ.
ಓ, ವಿಷಯ ಗೊತ್ತು ಮಾಡ್ಕೊಂಡೇ ಬಂದಿದ್ಯಾ ಹಂಗಾದ್ರೆ?
ನೀನು ನಮ್ಮ ಮನೆಗೆ ಬೆಂಕಿ ಹಸ್ತಿ ಅನ್ನೋದು ನನಗೆ ಗೊತ್ತಿತ್ತು. ಆದರೆ ನಾವೆಲ್ಲ ಇದ್ದಾಗ ಹಸ್ತಿ, ಆವಾಗ ನಾನು ಹೇಗೋ ನಮ್ಮ ಮನೆಯವ್ರು ಬಚಾವ್ ಮಾಡ್ಕೋಬೋದು, ನಿನ್ನನ್ನು ಸದೆ ಬಡಿಬೋದು ಅಂತ ಬಂದರೆ ನೀನು ನಾನು ಊರಿಂದ ಬರೋಷ್ಟರಲ್ಲಿ ಬೆಂಕಿ ಹಚ್ಚಿದ್ಯಾ. ನಿನ್ನ ಸುಮ್ಮನೆ ಬಿಡ್ತೀನಿ, ಅನ್ಯಾಯವಾಗಿ ನಮ್ಮ ಅತ್ತಿ ಜೀವ ಹೋಯ್ತು. ನಾನು ಇವತ್ತು ನಿನ್ನ ಸುಮ್ಮನೆ ಬಿಡೋದಿಲ್ಲ.
ನಾನಿಲ್ಲಿ ಇರಬಾರ್ದು, ಇಲ್ಲಿಂದ ಹೋಗೇ ಬಿಡಬೇಕು. ಇವುಗಳು ಏನಾದರೂ ಮಾಡ್ಕೊಂಡು ಸಾಯ್ಲಿ, ನನ್ನ ಒಳಗೆ ಹಾಕಿದ್ರೆ ಬೇಡ.
ಏ ನಿಂತ್ಕೊಳ್ಳೋ, ನೀನು ಯಾಕೆ ಹೋಗ್ತಾ ಇದೆಯಾ? <laughs> ನಾನ್ಯಾಕೆ ಹೇಳಿ ನಿಂಗೆಲ್ಲ?
ಮಾತಾಡು ಮಾತಾಡು, ವಿಡಿಯೋ ಮಾಡ್ತೀನಿ.
ಹೌದು ಕಣೆ, ಹೌದು. ನಾನು ನಿಂಗಿ ಅದಾಳಲ್ಲ, ನೀನು ನಿಮ್ಮ ಗಂಡ ಸೇರಿ ನನ್ನ ಅಕ್ಕನ ಜೈಲ್ಗೆ ಹಾಕಿದ್ರಲ್ಲ, ಅವರ ತಂಗಿನೇ ನಾನು ಸಂಗಿ. ನಾನೇ ಕಣೆ ನಿಮ್ಮ ಮನೆಗೆ ಬೆಂಕಿ ಹಚ್ಚಿದ್ದು. ನೀವೆಲ್ಲರೂ ಸಾಯ್ಲಿ ಅಂತಾನೆ ನಿಮ್ಮ ಮನೆಗೆ ಬೆಂಕಿ ಹಚ್ಚಿದ್ದೆ. ಆದರೆ ನೀವೇನೋ ನೀನೇನು ಮಾಡಿದ ಪುಣ್ಯ ಇತ್ತೋ ಏನೋ ಬದುಕೊಂಡಿದ್ಯಾ. ಆದರೆ ಇನ್ನೊಂದು ಸಲ ನೀನು ಬದುಕೊಳಕ್ಕೆ ಸಾಧ್ಯನೇ ಇಲ್ಲ ಕಣೆ, ಸಾಧ್ಯನೇ ಇಲ್ಲ. ಯಾಕಂದರೆ ನಿನ್ನನ್ನು ಹೇಗೆ ಮುಗಿಸ್ಬೇಕು, ಯಾವ ಥರ ಮುಗಿಸ್ಬೇಕು ಅನ್ನೋದನ್ನ ಪ್ಲ್ಯಾನ್ ಮಾಡಿದ್ದೆ ನಾನು. ನಿಮ್ಮ ಮನೇಲಿ ಒಂದು ಪಿಳ್ಳೆನೂ ಬಿಡಲ್ಲ ಕಣೆ ನಾನು, ಅಷ್ಟನ್ನು ನಿರ್ವಂಶ ಮಾಡ್ತೀನಿ. ನೋಡ್ತಾ ಇರು. <laughs> ಒಬ್ಬರನ್ನಾದರೂ ಸುಮ್ಮನೆ ಬಿಡ್ತೀನಿ, ಸುಮ್ಮನೆ ಬಿಡ್ತೀನಿ ನಾನು, ಯಾರನ್ನೂ ಬಿಡಲ್ಲ. ನಮ್ಮಕ್ಕನ ಜೈಲಿಗೆ ಹಾಕಿಸ್ತೀರಿನೇ? ಹಾಂ,
ನಿಮ್ಮಕ್ಕ ಮಾಡಿ ಸರಿಯೇನೆ? ಹಾಂ, ನನ್ನ ಗಂಡನ ಇಟ್ಕೊಂಡು ಅವನ ಹತ್ರ ಆಸ್ತಿ ಹೊಡ್ಕೊಂಡು ಆಮೇಲೆ ಅಲ್ಲಿ ಇನ್ನೊಬ್ಬನ ಲವ್ ಮಾಡಿ ಅವನ ಹತ್ರ ಆಸ್ತಿ ಹೊಡ್ಕೊಂಡು, ಇನ್ನೊಬ್ಬನ ಮುದುಕನ ಇಟ್ಕೊಂಡು ಅವನ ಹತ್ರ 8 ಎಕರೆ ಹೊಲ ತಗೊಂಡು, ಹಾಂ ಎಲ್ಲ ಹೊರಬಿತ್ತು. ಒಂದೇ ದಿನದಲ್ಲಿ ಒಂದೇ ಮನೇಲಿ 3 ಜನನ ಮೇಂಟೈನ್ ಮಾಡ್ತಾ ಇದ್ದಾಳೆ ನಿಮ್ಮಕ್ಕ. ಅದನ್ನು ನೋಡಿ ನನ್ನ ಗಂಡನಿಗೂ ತಲೆ ತಿರುಗಿ ಅವಳಿಂದ ದೂರ ಆದ. ಅವರೆಲ್ಲರೂ ಸೇರಿ ಪಂಚಾಯತಿ ಕೂಡಿಸಿ ಅವಳನ್ನ ಜೈಲಿಗೆ ಹಾಕಿದ್ರು. ಅವಳು ಮಾಡಿರೋ ತಪ್ಪಿಗೆ ಅವಳು ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ. ಅದನ್ನು ಬಿಟ್ಟು ಮುಖಂಡರನ್ನ ಕೇಳಬೇಕು ನೀನು. ಮುಖಂಡರ ಹತ್ರನೇ ನ್ಯಾಯ ಪಂಚಾಯತಿ ಎಲ್ಲ ಆಗಿದೆ. ಪೊಲೀಸರು ಬಂದು ಎಲ್ಲ ನ್ಯಾಯ ಪಂಚಾಯತಿ ಮಾಡಿ ನಿಮ್ಮ ಅಕ್ಕನ ಕರ್ಕೊಂಡು ಹೋಗಿದ್ದಾರೆ. ಆದರೆ ನೀನು ಮತ್ತೆ ಅದನ್ನೇ ಇಟ್ಕೊಂಡು ನನ್ನ ಗಂಡನ ಮೇಲೆ ಸೇಡು ತೀರಿಸ್ಕೊಳಕ್ ಬಂದು ನಮ್ಮ ಮನೆಯವ್ರ ಮೇಲೆಲ್ಲನೂ ಹಗೆ ಸಾಧಿಸ್ತಾ ಇದೀಯ. ನಿನಗೆ ಏನೇ ಇದರಿಂದ ಸಿಗೋದು ಲಾಭ? ಹಾಂ, ನೀನು ನಿಮ್ಮ ಅಕ್ಕನ ಗತೆ ಹೋಗಿ ಜೈಲಲ್ಲೇ ಕೊಳಿಬೇಕಾಗತ್ತೆ.
ನಾನ್ಯಾಕೆ ಜೈಲಲ್ಲಿ ಕೊಳಿಲಿ? ನೀವೆಲ್ಲರೂ ಹೋಗ್ಬೇಕಾಗತ್ತೆ, ಮೇಲೆ ಶಿವನ ಪಾದ ಸೇರ್ಬೇಕಾಗತ್ತೆ. ಹುಷಾರಾಗಿರಿ. ನಿಮ್ಮನ್ನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ದೀನಿ, ಸುಮ್ಮನೆ ಬಿಡೋ ಮಾತೇ ಇಲ್ಲ. <laughs> ನಿಮ್ಮನ್ನು ನೋಡುವಂತೆ ಎಲ್ಲರನ್ನು ಕೊಂದು ನಮ್ಮ ಅಕ್ಕನ ಬಿಡಿಸ್ಕೊಂಡು ಈ ಊರನ್ನೇ ಬಿಟ್ಟು ಹೋಗ್ತೀನಿ.
ಈ ಕಡೆ ತಿರುಗಮ್ಮ ಒಂದ್ಸಲ.
ಏನೇ ಮಾಡ್ತಾ ಇದೆಯಾ? ಏನಿದು ಮೊಬೈಲ್ ಹಿಡ್ಕೊಂಡು ರೆಕಾರ್ಡ್ ಮಾಡ್ತಾ ಇದೆಯಾ?
ರೆಕಾರ್ಡ್ ಮಾಡ್ತಾ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೀನು ಮಾತಾಡೋದನ್ನು. ಪ್ರತಿಯೊಂದು ನಿನ್ನ ಮಾತುಗಳು ಇಡೀ ಸೋಷಿಯಲ್ ಮೀಡಿಯಾಗೆ ಹೋಗ್ತಾ ಇದೆ. ಬರ್ತಾರೆ ಬರ್ತಾರೆ, ಇನ್ಸ್ಪೆಕ್ಟರು ಬರ್ತಾರೆ, ಎಲ್ಲರೂ ಬರ್ತಾರೆ. ನಿನ್ನೆ ನಮ್ಮ ಮನೆಗೆ ಬೆಂಕಿ ಹಚ್ಚಿದಾಗ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ವಿ ರಾತ್ರಿನೇ, ನಮ್ಮ ಅತ್ತೆಗೆಲ್ಲ ಇದನ್ನ ಮಾಡಿ. ಆಮೇಲೆ ನಿನ್ನೆ ಸಾಕ್ಷಿ ಬೇಕು ಅಂತ ಕೇಳಿದರು. ಅದಕ್ಕೆ ನಾನಿವತ್ತು ನನ್ನ ಮಕ್ಕಳಿಗೆ, ನನ್ನ ಗಂಡ, ಎಲ್ಲ ಮನೆಯವ್ರಿಗೂ ಒಂದು ವ್ಯವಸ್ಥೆ ಮಾಡಿ ಇರಕ್ಕೆ ನಾನು ಇಲ್ಲೇ ಸ್ವಲ್ಪ ಹೋಗಿ ಬರೋಣ ನಿನ್ನ ಮನೆಗೆ ಅಂತ ಹೊಂಟ್ರೆ ನೀನು ಮನೇಲಿ ಇರಲಿಲ್ಲ. ಈ ಬೀದಿಗೆ ಸಿಕ್ಕೆ ಇಲ್ಲಿಗೆ ಬಂದೆ. ನೋಡ್ತಾ ಇದ್ದೀನಿ, ಏನು ಇನ್ನೂ ನಮ್ಮನ್ನು ಹೆಂಗೆ ಕೊಲ್ಬೇಕು ಅನ್ನೋದೇ ಪ್ಲ್ಯಾನಲ್ಲಿದೆಯಾ? ಹಾಂ, ನೀನೇನು ಸುಮ್ಮನೆ ಬಿಡ್ತೀನಿ? ನಿಜ ಬೊಗಳೆ, ಇದೇನಾದರೂ ನಿನಗೆ ಒಂದು ನಾನು ಓಕೆ ಡನ್ ಅಂತ ಕೊಟ್ಟರೆ ಇಡೀ ಸೋಷಿಯಲ್ ಮೀಡಿಯಾಗ ಹೋಗುತ್ತಿದೆ. ನೀನು ನಮ್ಮ ನಾದಿನಿ ಗಂಡ ಶಶಾಂಕ್ ಎಲ್ಲಿದಾನಂತ ಹೇಳಬೇಕು.
ಅದನ್ನ ಒತ್ತಕ್ಬೇಡ, ನಾನು ಹೇಳ್ತೀನಿ, ಅದನ್ನ ಒತ್ತಕ್ಬೇಡ. ನೀನು ಒತ್ತಕಿದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ. ನಾನು ಎಲ್ಲೂ ತಲೆ ಎತ್ಕೊಂಡು ಅಡ್ಡಾಡ್ದಂಗೆ ಆಗುತ್ತೆ. ಬೇಡ ಬೇಡ, ನಾನು ನಿಮ್ಮ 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 ಹುಷಾಬರಿಗೆ ಬರಲ್ಲ, ಹೋಗ್ತೀನಿ. ನಿಮ್ಮ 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 ನಾದಿನಿ ಗಂಡ ನಮ್ಮ ಮನೇಲೆ ಒಂದು ರೂಮಲ್ಲಿ ಕೂಡ ಹಾಕಿದ್ದೀನಿ. ಫುಲ್ಲು ಡ್ರಿಂಕ್ ಮಾಡ್ತಾ ಮಾಡ್ತಾ ಅವನಲ್ಲೇ ಮೂರ್ಛೆ ಹೋಗಬೇಕು. ನನಗೆ ಬೇಕಾದಾಗ ಅವನು ಉಪಯೋಗಿಸೋದು, ಬೇಡದಾಗ ಅವನ ಇಂಜೆಕ್ಷನ್ ಕೊಟ್ಟು ಅಲ್ಲೇ ಕೆಡಬಿಟ್ಟಿದ್ದೀನಿ. ಅವನಿಗೆ ತನ್ನ ಬಗ್ಗೆ ತನಗೆ ಅರಿವಿಲ್ದಂಗೆ ಬಿದ್ದಿದ್ದಾನೆ. ಅಂದರೆ ನಿಮ್ಮ ಜೀವನ ನಿಮ್ಮ ನಾದಿನಿ ನಿಮ್ಮ ಮನೇಲಿ ಬಂದು ಕೂತ್ರೆ ನೀವೆಲ್ಲರೂ ಕೊರ್ಗೋದು ನೋಡಬೇಕು ಅಂತ ನನ್ನ ಆಸೆ. ಅದಕ್ಕೆ ಅವ್ನಿಗೆ ಹಂಗೆ ಮಾಡಿದೆ. ಅವನು ಅಲ್ಲೇ ಬಿದ್ದಿದ್ದಾನೆ. ನಮ್ಮ ರೂಮ್ ಒಂದು ಲಾಸ್ಟ್ ರೂಮಲ್ಲಿ ಬೀಗ ಹಾಕಿ ಮಲಗಿಸಿದ್ದೀನಿ.
ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹಾಂ, ನಿಮ್ಮ ಸ್ವಾರ್ಥಕ್ಕೆ ಎಲ್ಲರ ಬಾಳೆನೂ ಹಾಳು ಮಾಡ್ತಾ ಇದ್ದೀರೇನೆ? ಹಾಂ, ನೀನು ಒಂದು ಹೆಣ್ಣೇನೆ, ಒಂದು ಗಂಡನ ಜೊತೆ ಇರೋಳು ಹೆಣ್ಣು. ಹಾಂ, ಪ್ರತಿ ಒಂದು ಕ್ಷಣಕ್ಕೂ ಒಂದೊಂದು ಗಂಡನ ಜೊತೆ ಇರೋಳು ಹೆಣ್ಣಲ್ಲ ಕಣೆ, ಹೆಣ್ಣಲ್ಲ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕು.
ನೀನು ಫೋನ್ ಕೊಡಲಿಲ್ಲ ಅಂದರೆ ಇಲ್ಲಿರೋ ಕಲ್ ತೊಗೊಂಡು ನಿನ್ನ ತಲೆ ಮೇಲೆ ಹೊಡಿತೀನಿ. ಫೋನ್ ಕೊಡೋದನ್ನ. ಏನದು ಟೊಯ್ ಅಂತೂ? ಏನು ಮಾಡಿದೆ? ಡನ್ ಮಾಡಿದೆ?
ಹ್ಞೂ, ಡನ್ ಮಾಡಿ ಪೊಲೀಸರು ಬರ್ತಾ ಇದ್ದೀವಿ ಅಂತ ಮೆಸೇಜ್ ಕೊಟ್ಟಿದ್ದಾರೆ.
ಪೊಲೀಸರ? ಬಿಡೆ ಬಿಡೆ ನನ್ನ ಬಿಡೆ. ನೀನು ಬಿಡಕ್ಕಲ್ಲ ಹಿಡ್ಕೊಂಡಿರೋದು ಅಲ್ಲ, ನೀನು ಕೇಳ್ಬಿಟ್ಟು ನಾನು ಅದನ್ನು ಡನ್ ಮಾಡೋಕ್ಕೆ ನಂಗೇನು ಹುಚ್ಚೇನೆ? ಲೈವಲ್ಲೇ ತೋರಿಸ್ತಾ ಇದ್ದೆ ಎಲ್ರಿಗೂ, ನಾನು ಟೆಲಿಕಾಸ್ಟ್ ಮಾಡ್ತಾ ಇದ್ದೆ. <laughs> ನನ್ನ ನೀನು ಹುಚ್ಚು ಮಾಡೀನೆ. ನಾನು ಸಂಸಾರನ ಬೀದಿಗೆ ತಂದು ನಿಲ್ಲಿಸ್ದವಳು ನಿನ್ನ. ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣೆ. ನಡಿ ನಡಿ, ನಿನ್ನ ಮನೇಲಿ ತೋರಿಸ್ ನಡಿ. ಎಲ್ಲದಾನ ನನ್ನ ನಾದ್ನಿ ಗಂಡ ಎಲ್ಲದಾನ ತೋರಿಸ್ ನಡಿ.
ನೀಲ ಅವರೇ, ಶಬಾಷ್. ನೀಲ ಅವರೇ, ಶಬಾಷ್. ನಿಮ್ಮ ಲೈವ್ ವೀಡಿಯೋದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಕ್ವಿಕ್ಕಾಗಿ ಇಲ್ಲಿ ಬಂದೆ. ನಡೀರಿ, ನೀವು ಮಾತಾಡೋದನ್ನ ಪ್ರತಿಯೊಂದನ್ನು ಲೈವ್ ಬರ್ತಾ ಇದೆ. ನಡೀರಿ ಮೇಡಮ್, ನಡೀರಿ. ನಿಮ್ಮ ನಾದಿನಿ ಗಂಡ ಎಲ್ಲಿದ್ದಾನೆ ಅಂತ ನೋಡೋಣ. ಏ ನಡಿಯಮ್ಮ, ನಡಿ.
ಇವನೇ ಇವನೇ. ಅರೇ, ನೀವು ಬಂದ್ರಲ್ಲ, ಚಲೋ ಆಯ್ತು. ನೀವು ಹೆಂಗೆ ಬಂದ್ರಿ? ಇಲ್ಲಿ ಇರೋದು ಹೆಂಗೆ ಗೊತ್ತಾಯ್ತು? ಹಾಂ.
ಅಲ್ಲ ನೀಲ, ನೀನು ನನಗೆ ಹೇಳದೆ ಬಂದಿದ್ಯಾ, ಆದರೆ ನಾನು ನಿನ್ನ ಹಿಂದಿಂದನೇ ಬಂದೆ. ನೀನು ಏನು ಮಾಡ್ತೀಯಾ, ನೀನು ಎಷ್ಟು ಧೈರ್ಯಶಾಲಿ, ಎಷ್ಟು ಶಕ್ತಿವಂತೆ ಅಂತ ನಾನು ನೋಡಬೇಕಾಗಿತ್ತು. ಅದಕ್ಕೆ ನಾನು ಅಲ್ಲೇ ಸೈಡಿಗೆ ನಿಂತಿದ್ದೆ. ನೀನು ಒಂದ್ಸಲ ನಾನು ಭಾಳ ಸುದ್ದು ಮಾಡಿದೆ, ಈಗ ನನ್ನ ತಂಗಿ ಭಾಳ ಸುದ್ದು ಮಾಡ್ತಾ ಇದೆಯಾ. ನಿನ್ನಂಥ ಹೆಂಡತಿ ಪಡೆಯೋಕ್ಕೆ ನಾನು ಪುಣ್ಯವಂತ, ಪುಣ್ಯವಂತ.
ಸರಿ ರೀ, ನೋಡೋಣ ಬನ್ನಿ.
ಶಶಾಂಕ್, ಶಶಾಂಕ್. ಯಾರು ನಾನು ಬಿಟ್ಬಿಡಿ, ನನ್ನ ಮನೆಗೆ ಕಳಿಸಿ, ನನಗೆ ಇಂಜೆಕ್ಷನ್ ಕೊಡಬೇಡಿ, ಬೇಡ, ನನಗೆ ಇಂಜೆಕ್ಷನ್ ಬೇಡ, ನನ್ನನ್ನು ಬಿಟ್ಬಿಡಿ, ನಮ್ಮ ಮನೆಗೆ ಹೊರಟೋಗ್ತೀನಿ ನಾನು. ನನಗೂ ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ಮಕ್ಕಳು ಅದಾರೆ. ನಾನು ಮಾಡಿರೋ ಪಾಪಕ್ಕೆ ನಂಗೆ ಸರಿಯಾಗಿ ಶಿಕ್ಷೆ ಆಗಿದೆ, ನನ್ನನ್ನು ಬಿಟ್ಬಿಡಿ.
ಸರ್ ಸರ್, ಅವ್ನು ತೋರಿಸಿದನಲ್ಲ, ನಾನು ಬಿಟ್ಬಿಡಿ ಸರ್.
ಬಿಡ್ತೀನಿ ನಡಿಯಮ್ಮ. ಅಲ್ಲಿ ಜೈಲಲ್ಲಿ ನಿಮ್ಮ ಅಕ್ಕ ಒಬ್ಬಳೇ ರಾಗಿ ಮುದ್ದೆ ಮುರಿತಾ ಇದ್ಲು, ಈಗ ನೀನು ಮುರಿಯುವಂತೆ ನಡಿ. ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಇನ್ನೊಂದ್ಸಲ ನಿಮ್ಮ ವಂಶದಲ್ಲಿ ಇನ್ನು ಮತ್ತೆ ಯಾವಾಗ ಈಗ ನೀನು ಅಕ್ಕ, ನೀ ತಂಗಿ ಅಂತ ಬಂದರೆ ಇನ್ನು ಯಾರು ಬರ್ತಾರೆ? ಹ್ಞೂ.
ಯಾರಿಲ್ಲ ಸರ್, ನಮ್ಮ ಅಕ್ಕ ನಾನು ಇಬ್ಬರೇ.
ಹ್ಞೂ, ಏನೇನು ಇಂಜೆಕ್ಷನ್ ಕೊಟ್ಟಿದ್ಯಾ ಅವಂಗ? ಹಾಂ.
ನಿದ್ದೆ ಬರೋ ಇಂಜೆಕ್ಷನ್ ಮತ್ತು ಡ್ರಿಂಕ್ಸು ಅಷ್ಟೇ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಒಬ್ಬೊಬ್ಬರ ಜೀವನನ ಹಾಳು ಮಾಡಕ್ಕೆ ಹೆಂಗಾರ ನಿಂತಿರ್ತಾರೆ, ನಿಮ್ಗೆ ಹೆಂಗಾದ್ರೂ ಮನಸ್ಸು ಬರುತ್ತೆ. ನಾವು ನರಳಿ ನರಳಿ ಜೀವನ ಹೆಂಗೆ ಸಾಗಿಸೋದು ಅಂತ ಸಾಯ್ತಾ ಇರ್ತೀವಿ, ನಿಮ್ಮಂಥವ್ರು ಬಂದು ನಮ್ಮ ಜೀವನನ ಹಾಳು ಮಾಡಕ್ಕೆ ನಿಂತಿರ್ತಾರ. ನೀನು ಒಂದು ಹೆಣ್ಣೇನೆ, ಹೆಣ್ಣು ಜನ್ಮಕ್ಕೆ ಕಳಂಕ ನೀನು. ಥೂ, ನಿನ್ನ ಜನ್ಮಕ್ಕಿಷ್ಟು. ಸರ್, ಇವ್ರನ್ನ ಒಟ್ಟ ಇವರಿಬ್ಬರನ್ನು ನೇಣು ಕಂಬ ಏರೋವರೆಗೂ ಇವ್ರಿಗೆ ಜೈಲಲ್ಲಿ ಬಿಡುಗಡೆ ಅನ್ನೋದೇ ಇರಬಾರ್ದು. ಆ ರೀತಿ ಶಿಕ್ಷೆ ಕೊಡಿ ಸರ್. ನಮ್ಮ ಸಂಸಾರ ಹಾಳಾದಂಗೆ ಇನ್ನೂ ಎಷ್ಟು ಸಂಸಾರಗಳು ಹಾಳು ಮಾಡಿದಾರೆ ಏನೋ. ಇವ್ರ ಅಕ್ಕ ತಂಗಿಗೆ ನೇಲ್ಗಂಬ ಶಿಕ್ಷೆನೇ ಕೊಡಿ ಸರ್.
ಹಾಂ, ನೀವು ಹೇಳೋದೇ ಬೇಡ ಮೇಡಮ್. ಜೈಲಲ್ಲಿ ಸಾಯೋವರೆಗೂ ಮುದ್ದೆ ಮುರಿದು, ಹಾಂ, ಜೈಲಲ್ಲಿ ಕೊಡೋಕೆ ಇವರು ಊಟನ ಮಾಡಿ ಅಲ್ಲೇ ಬಿದ್ದು ಅಲ್ಲೇ ಸಾಯಲಿ, ಹಾಗೆ ಇವ್ರಿಗೆ ಶಿಕ್ಷೆ ಕೊಡಿಸ್ತೀನಿ. ಇನ್ನು ಮುಂದೆ ಇವ್ರು ಯಾರು ನಿಮ್ಮ ಸಹವಾಸಕ್ಕೆ ಬರಲ್ಲ. ನೀವು ಅವನ್ನ ಹೋಗಿ ಬೇಗ ಟ್ರೀಟ್ಮೆಂಟ್ ಕೊಡಿಸಿ ಮನೆ ಕರ್ಕೊಂಡೋಗಿ.
ಸರಿ ಸರ್, ಆಯಿತು.
ಏಯ್ ನಡೆಯಮ್ಮ ನಡೆ ನಿನ್ನ.
ರೀ, ಸಮಾಧಾನ ಮಾಡ್ಕೊಳ್ಳಿ, ಅವ್ರನ್ನೇ ಎತ್ಕೊಳ್ಳಿ.
ಶಶಾಂಕ್ ಬಾರಪ್ಪ, ಇವನು ಭಾಳ ಸುಸ್ತಾಗಿದ್ದಾನೆ. ಇನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮನೆ ಕರ್ಕೊಂಡು ಹೋಗೋಣ.
ಹ್ಞೂ, ನಡೀರಿ. ನೋಡಿದ್ರಲ್ಲ ಕತೆ ಹೇಗನ್ನಿಸ್ತು ಅಂತ. ಇನ್ನು ನಾವು ಶಶಾಂಕನ ಕರ್ಕೊಂಡು ಹೋಗಿ ನಮ್ಮ ನಾದ್ನಿ ಗಿರ್ಜನ್ ಜೊತೆ ಒಂದು ಮಾಡಿ ಅವ್ರ ಜೀವನನ ಸರಿ ಹೋಗುತ್ತೆ. ಹಾಗೆ.
ಅದನ್ನು ಒಂದು ಎಪಿಸೋಡ್ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಮತ್ತು ಗಿರ್ಜಾನ್ ಜೀವನನು ಅಂದ್ರೆ ಮಕ್ಕಳನ್ನ ಇಬ್ಬರನ್ನು ಹಾಸ್ಟೆಲ್ದಾಗಿಟ್ಟು ಇಬ್ಬರು ದುಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಅವ್ರು ಬೆಂಗಳೂರಿಗೆ ಹೋಗ್ತಾರೆ. ಹಾಗೆ ಅವರು ರಿಚ್ ಆಗಿ ಇರ್ತಾರ ಅಥವಾ ಹೇಗಿರ್ತಾರೆ ಅನ್ನೋದು ಮುಂದೆ ನೋಡೋಕೊಂತ ಹೋಗುವಂತ್ರೆ. ಯಾಕಂದ್ರೆ ಇದ್ರೊಳಗೆ ನಾವು ಎಲ್ಲ ಮನೆಗಳನ್ನ ಚೇಂಜ್ ಮಾಡಿಬಿಡ್ತೀವಿ. ಯಾಕಂದ್ರೆ ಅವರು ಮಕ್ಕಳ ಸಂಬಂಧ, ಅವ್ರ ಓದಿನ ಸಂಬಂಧ ಊರೂರು ಬಿಟ್ಟು ಹೋಗಿ ಜೀವನನ ಮಾಡ್ತಿರ್ತಾರೆ. ಅವರ ಮನೆಗಳು, ಅವ್ರದ್ದು ಎಲ್ಲ ಕಾಸ್ಟ್ಯೂಮು ಯಾವ್ಯಾವ ರೀತಿ ಎಲ್ಲ ಚೇಂಜ್ ಆಗುತ್ತೆ 20 ವರ್ಷದ ನಂತರ ಅಂತ ನಾಳೆ ಒಂದು ಎಪಿಸೋಡ್ ಬರುತ್ತೆ. ಎಪಿಸೋಡ್ ಮುಗಿದ್ಮೇಲೆ 20 ವರ್ಷದ ನಂತರ ಅಂತ ಬರುತ್ತೆ. ಸರಿ, thank you.